ಕುಡಿತದಿಂದ ಕಲಾತ್ಮಕ ಬದುಕಿಗೆ ಅರ್ಜುನ್ ಜನ್ಯ ಬದುಕು ಬದಲಿಸಿದ ಓಂ ಶಕ್ತಿ ದರ್ಶನ. ಸಂಗೀತ ನಿರ್ದೇಶಕರಾಗಿ ಕಮಾಯಿ ಮಾಡಿದ ಅರ್ಜುನ್ ಜನ್ಯ ಅವರು ನಲವತ್ತೈದು ಸಿನಿಮಾ ಮೂಲಕ ನಿರ್ದೇಶಕರಾಗಿ ಬಡ್ತಿ ಪಡೆದಿದ್ದಾರೆ. ಎಲ್ಲರಂತೆ ಅರ್ಜುನ್ ಜನ್ಯ ಅವರ ಜರ್ನಿ ಕೂಡ ಸುಲಭದ್ದಾಗಿರ್ಲಿಲ್ಲ. ಕನಸುಗಳೊಂದಿಗೆ ಹೋರಾಟದ ಜೀವನವನ್ನ ನಡೆಸುತ್ತಿದ್ದಾಗ ಆಧ್ಯಾತ್ಮಿಕ ಶಕ್ತಿಯ ನಂಬಿಕೆ ಅವರ ಜೀವನವನ್ನ ಹೇಗೆ ಬದಲಾಯಿಸಿತು ಅನ್ನೋದರ ಬಗ್ಗೆ ಇವರು ಇದೀಗ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ನಟ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ನಟನೆಯ ನಲವತ್ತೈದು ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಒಂದು ಅಪರೂಪದ ಫ್ಯಾಂಟಸಿ ಸಿನಿಮಾವಾಗಿದ್ದು, ಡಿಸೆಂಬರ್ ಇಪ್ಪತ್ತೈದರಂದು ಸಿನಿಮಾ ತೆರೆ ಕಾಣಲಿದೆ. ಈ ಮಲ್ಟಿ ಸ್ಟಾರರ್ ಸಿನಿಮಾಗೆ ಆಕ್ಷನ್ ಕಟ್ ಹೇಳುವುದರ ಮೂಲಕ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ನಿರ್ದೇಶಕರ ಸಾಲಿಗೆ ಸೇರ್ಪಡೆಗೊಳ್ಳುತ್ತಿದ್ದಾರೆ. ಅರ್ಜುನ್ ಜನ್ಯರ ಜೀವನದಲ್ಲಿ ಆಧ್ಯಾತ್ಮಿಕ ಶಕ್ತಿಯ ನಂಬಿಕೆ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದೆಯಂತೆ. ಹಾಗಿದ್ರೆ ಏನದು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ, ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚಿತವಾಗಿ ನೀವಿನ್ನು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಓಂ ಶಕ್ತಿ ಪವಾಡ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರ ಹೇಳಬಲ್ಲೆ. ನಾನು ತುಂಬಾ ಕನಸು ಕಂಡು ಲೈಫ್ನಲ್ಲಿ ಏನಾದ್ರೂ ಮಾಡಬೇಕು ಅಂತ ಹೋರಾಟ, ದಿಕ್ಕು ದೆಸೆ ಏನು ಇಲ್ಲದೆ ಲೈಫ್ನಲ್ಲಿ ಬರೀ ಕನಸುಗಳೇ ಇದ್ದಾಗ ಎರಡ್ ಸಾವಿರದ ಐದರಲ್ಲಿ ಒಂದು ದಿನ ಅಮ್ಮ ಆದಿಪರಾಶಕ್ತಿ ದೇವಸ್ಥಾನಕ್ಕೆ ಹೋಗುವಂತಹ ಅವಕಾಶ ಸಿಕ್ತು ನನಗೆ. ನಾನು ಮೊದಲು ಆ ದೇವಸ್ಥಾನದ ಮಣ್ಣಲ್ಲಿ ಕಾಲಿಟ್ಟೆ. ಅಲ್ಲಿ ಗುರುಗಳಿದ್ದಾರೆ, ಅವರನ್ನ ನೋಡೋದೇ ಬಹಳ ಅಪರೂಪ. ಅವರನ್ನ ನೋಡೋದಿಕ್ಕೆ ಜನ ಕ್ಯೂನಲ್ಲಿ ನಿಲ್ತಾರೆ ಅಥವಾ ತುಂಬಾ ದೂರದಿಂದ ಕೈ ಮುಗಿಯುತ್ತಾರೆ. ಅದು ಏನು ಅಂತ ಗೊತ್ತಿಲ್ಲ. ಅವತ್ತು ನಾನು ನನ್ನ ಪಾಡಿಗೆ ದೇವಸ್ಥಾನದ ಬಳಿ ನಡ್ಕೊಂಡು ಹೋಗ್ತಿದ್ದೆ. ಅವರು ಸಾಮಾನ್ಯ ಮನುಷ್ಯರಂತೆ ನನ್ನ ಎದುರುಗಡೆ ನಡೆದುಕೊಂಡು ಬರ್ತಿದ್ರು. ಆಗ ಅವರೇ ಅದು ಅಂತಲೂ ನನಗೆ ಗೊತ್ತಿರ್ಲಿಲ್ಲ. ಅವರು ತುಳಿದ ಮಣ್ಣನ್ನ ತೆಗೆದುಕೊಂಡು ಅಲ್ಲಿದ್ದ ಜನ ಹಣೆಗೆ ಇಟ್ಕೊಂಡ್ರು. ಅದೇ ಮೊದಲು ನನಗೆ ಗುರುಗಳು ಎದುರುಗಡೆ ಸಿಕ್ಕಿದ್ದು ಅಂದ ಇತ್ತೀಚೆಗೆ ನೀಡಿದ ಸಂದರ್ಶನ ಒಂದರಲ್ಲಿ ಅರ್ಜುನ್ ಜನ್ಯ ಅವರು ಹೇಳ್ಕೊಂಡಿದ್ದಾರೆ. ಕುಡಿದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಂದ ಅಮ್ಮನವರ ದರ್ಶನ ಮಾಡೋದಿಕ್ಕೆ ಹೋದೆ. ದರ್ಶನ ಮಾಡಿದ ಕ್ಷಣ ನನ್ನ ದೇಹದಲ್ಲಿನ ಜೀವಕೋಶಗಳು ಎಲ್ಲವೂ ಅಳುವುದಕ್ಕೆ ಶುರು ಮಾಡಿತ್ತು. ಅಮ್ಮನವರನ್ನ ನೋಡಿ ಸುಮ್ಮನೆ ಕುಳಿತಿದ್ದೆ. ಅಂದ್ರೆ ಅತ್ತಿಯೂ ಸಹ ಬಿಟ್ಟೆ. ಆ ದಿವ್ಯ ಶಕ್ತಿ ನನಗೆ ಏನು ಹೇಳ್ತಿತ್ತು ಅನ್ನೋದು ನನಗೆ ಗೊತ್ತಾಗ್ತಿರ್ಲಿಲ್ಲ. ನೇರವಾಗಿ ನಾನು ಹೇಳುವುದೇನೆಂದ್ರೆ, ನಾನು ತುಂಬಾ ಕುಡಿತಿದ್ದೆ. ನಾನು ಆರ್ಕೆಸ್ಟ್ರಾದಲ್ಲಿ ಕೆಲಸ ಮಾಡ್ತಿದ್ದಾಗ ಅಲ್ಲಿನ ಲೈಫ್ ಬೇರೆ ಇತ್ತು. ದೇವಸ್ಥಾನಕ್ಕೆ ಹೋಗುವ ಹಿಂದಿನ ದಿನವೂ ನಾನು ಮನೆಯಲ್ಲಿ ಕುಡ್ದಿದ್ದೆ. ಅಮ್ಮನವರ ಎದುರುಗಡೆ ಹೋಗಿ ನಿಂತುಕೊಂಡ ತಕ್ಷಣ ಕುಡಿದು ಬಿಟ್ಟು ದೇವಸ್ಥಾನಕ್ಕೆ ಬರುವಷ್ಟು ಧೈರ್ಯನ ಅನ್ನೋ ತರಹ ಅಮ್ಮ ನನಗೆ ಪ್ರಶ್ನೆ ಮಾಡಿದಂತೆ ಆಯ್ತು. ನನ್ನಲ್ಲಿ ತಪ್ಪಿತಸ್ಥ ಭಾವನೆ ಇತ್ತು. ಆ ಕ್ಷಣ ನಾನು ಇನ್ನು ಮುಂದೆ ಕುಡಿಯೋದಿಲ್ಲ ಅಂತ ಅಂದುಕೊಂಡೆ ಅಂದ್ರು ಅರ್ಜುನ್ ಜನ್ಯ ಅವರು. ಹತ್ತು ವರ್ಷದಲ್ಲಿ ಹಲವು ಬದಲಾವಣೆ. ಅಲ್ಲಿಂದ ಬಂದು ಇವತ್ತಿನಿಂದ ನಾನು ಕುಡಿಯೋದಿಲ್ಲ ಅಂತ ನನ್ನ ಫ್ರೆಂಡ್ಸ್ಗೆ ಹೇಳಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಶಾಕ್ ಆಗ್ಬಿಟ್ರು. ಅಲ್ಲಿಂದ ಸುಮಾರು ಹತ್ತು ವರ್ಷಗಳು ನಾನು ಕುಡಿಯುವುದನ್ನೇ ಬಿಟ್ಟು ಬಿಟ್ಟಿದ್ದೆ. ಆ ಹತ್ತು ವರ್ಷದಲ್ಲಿ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಯ್ತು. ಅಲ್ಲಿಂದ ಬಂದ ತಕ್ಷಣ ನನಗೆ ಮೊದಲ ಸಿನಿಮಾ ಸಿಕ್ತು, ಮದುವೆ ಫಿಕ್ಸ್ ಆಯ್ತು. ಮೊದಲ ಸಿನಿಮಾದಿಂದ ನಾನು ಹೇಗೆ ಶುರು ಮಾಡಿಕೊಂಡೆ ಬಂದೆ, ಇವತ್ತಿನವರೆಗೂ ನನ್ನ ಜೀವನದ ಪ್ರತಿ ಕ್ಷಣ, ನನ್ನ ಉಸಿರಾಟ ಎಲ್ಲವೂ ಅಮ್ಮನವರೇ ಆಗಿದ್ದಾರೆ. ಕಷ್ಟ ಬಂದ್ರೂ ನನಗೆ ಏನು ಅನ್ಸಲ್ಲ, ತುಂಬಾ ಸಕ್ಸಸ್ ಬಂದ್ರು ನನಗೆ ಏನು ಕೂಡ ಅನ್ಸಲ್ಲ. ಎಲ್ಲವನ್ನ ಅಮ್ಮನವರ ಪಾದಕ್ಕೆ ಹಾಕಿ ಸುಮ್ಮನಿದ್ದು ಬಿಡ್ತೇನೆ ಅಂತಾರೆ ಅರ್ಜುನ್ ಜನ್ಯ ಅವರು.